ಇನ್ನೊಂದು ಕೇಳಿ, ಇದು ತುಂಬ ಯೂರಿನ್ ಮಾಡೋ ಜಾಗದಲ್ಲಿ ಖಾರದ ಪುಡಿ ಹಾಕ್ತಾ ಇದ್ರು ವಯಸ್ಸಾಗಿರೋ ಅಜ್ಜಿಗೆ. ಜೀವ ಉಳಿಸಿರೋರ್ನೇ ಸಾಯಿಸ್ತೀವಿ ಅಂದರೆ ಅದು ಯಾವ ಥರ ಪ್ಲ್ಯಾನು? ಖಾರದ ಪುಡಿ ನೋಡ್ಬಿಟ್ರೆ ಭಯ ಆಗುತ್ತೆ, ಎಷ್ಟು ಖಾರದ ಪುಡಿ ಇಟ್ಕೊಂಡಿದ್ದಾರೆ, ಚಾಕು, ಖಾರದ ಪುಡಿ. ಹೆಂಗನ್ಸತ್ತೆ, ಒಬ್ಬೊಬ್ಬಳೇ ಇರ್ತೀನಿ ನಾನಿಲ್ಲಿ, ಇವ್ರ ದಿನ ಇವ್ರ ಜೊತೆನೇ ಜೀವನ ನನಗೆ. ಅವಳಿಗೂ ನನಗೂ ಯಾವ ಸಂಬಂಧ ಇಲ್ಲ ಅಂತ ಕೈಗೂ ನಾನೇ ಒಂದು ಸಾವಿರ ರೂಪಾಯಿ ಕೊಟ್ಟು ಬಿಟ್ಬಿಟ್ಟು ಬಂದೆ. ಮುಂದಿನ ಕತೆ ನನಗೆ ಗೊತ್ತಿಲ್ಲ. ಒಬ್ಬೊಬ್ಬರು ನಮ್ಮ ಆಶ್ರಮದಲ್ಲಿ ಅರ್ಧ ಅರ್ಧ ಕೆ ಜಿ ಮೆಣಸಿನ್ಕಾಯಿ ತಿಂತಾರೆ ಒಬ್ಬೊಬ್ರು. ಹಂಗಂಗೆ ನಾವು ಇಲ್ಲೇ ಇರ್ತೀವಿ, ತರಕಾರಿ ಎಲ್ಲ ಹಿಂಗೆ ಜೋಡಿಸಿರ್ತೀವಿ, ಎತ್ಕೊಂಡು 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 ಹೋಗೋಗಿ ತಿಂತಾ ಇರ್ತಾರೆ. ನಿನ್ನ ತಲೆ ಕೂದಲಿ ಅವಳ್ದು ಹಿಂಗೆ ತೆಗೆದ್ರೆ ಪದರದಲ್ಲಿ ಒಂದು ಲಕ್ಷ ಗಾಯ. ಆ ಹೇರ್ ರವಿ ಸರ್ ಕಟ್. ನಿನಗೆ ಊಟ ಕಡಿಮೆ ಮಾಡಿದ್ನಾ? ಎಲ್ಲ ಎಕ್ಸ್ಟ್ರಾ ಮೇಡಮ್ ಇವ್ರುಗಳಿಗೆ. ನಾನು ಕೇಳೋದು ಇವ್ರಿಗೆ ಈಗಲೂ ಅದೇ ಒಂದೇ ಒಂದು ಮಾತು ಹೇಳ್ಬೋದಿತ್ತು, ಅವಳನ್ನ ಆಚೆ ಹಾಕ್ಬಿಡ್ತಿದ್ವಿಲ್ಲ ಅಂತ ಹುಳನ ಯಾಕೆ ಇಟ್ಕೋತಿದ್ವಿ ನಾವು?
ಅದಕ್ಕೆ ಎದ್ದು ಬರಲಿಲ್ಲ. ಇವಳಿಗೆ ಚಾಕು ತೋರಿಸಿದ್ಲಂತೆ, ನಾನು ನಿನ್ನ ಕರ್ಕೊಂಡೋಗ್ತೀನಿ, ಇಲ್ಲ ಅಂದರೆ ನಿನ್ನ ಚಾಕು ಇದು ಇದು ಮಾಡ್ತೀನಿ ಹಾಕು ಅಂತ ಹೇಳಿದ್ಲಂತೆ. ಅಲ್ಲಿ ಕ್ಯಾಮ್ರಾ ಹತ್ರ ಹೊಗೆ.
ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ಇನ್ಮೇಲಾದರೂ ಎಚ್ಚರಿಕೆಯಿಂದ ಇರಿ. ನನಗೆ ಗೊತ್ತು ನೀವು ಎಷ್ಟೋ ಜೀವಗಳನ್ನ ಕಾಪಾಡಿದ್ದೀರಾ, ಎಷ್ಟೋ ಸಂಸಾರಗಳನ್ನ ಒಂದು ಮಾಡಿದ್ದೀರಾ.
ಹೆಂಗ್ ಮನಸ್ಸು ಬರುತ್ತೆ ಮೇಡಮ್ ಇವ್ರಿಗೆ? ಹೆಂಗ್ ಮನಸ್ಸು ಬರುತ್ತೆ? ಒಬ್ರಾದ್ರೂ ಹೇಳಿದಾರ?
ಬೀದಿ ಪಾಲಾದ್ರೆ ಗೊತ್ತು, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಹೊರ್ಗಡೆ. ಚಿಕ್ಕ ಮಕ್ಳಿಗೆ ಹಸುಗುಸಿಂದ ಇದ್ದು ವಯಸ್ಸಾಗಿರೋರ್ಗೂ ಸೇಫ್ಟಿ ಇಲ್ಲ.
ನೀವು ಬೀದಿಲಿ ಇರೋದಕ್ಕೆ ತಾನೇ ಪೊಲೀಸವ್ರು ಕಳಿಸಿದ್ರು. ನೀವು ಚೆನ್ನಾಗಿದ್ರೆ ಅವ್ರು ಯಾಕೆ ಕಳಿಸ್ತಿದ್ರು? ಯಾಕೆ ಕಳಿಸ್ತಾ ಇದ್ರು ಅವ್ರು ನಿಮ್ಮನ್ನ? ಈಗ ಚೆನ್ನಾಗಾದ್ಮೇಲೆ ಈ ಥರ ಪ್ಲಾನ್ ಮಾಡ್ತಿರಲ್ಲ, ನೀವು ರೋಡಲ್ಲಿ ಇದ್ದಿದ್ದೇ ಸರಿನಾ? ಇಲ್ಲಿ ಒಳಗೆ ಬಂದು ನಾವು ಹುಷಾರು ಮಾಡಿ ನಿಮ್ಮ ಹತ್ರ ನಾವು ಸಾಯ್ತಾ ಇರೋದು ಸರಿನಾ? ಊಟ ಕೊಟ್ಟು, ಬಟ್ಟೆ ಕೊಟ್ಟು, ಜಾಗ ಕೊಟ್ಟು, ಅವ್ರಿಗೆ ಎಲೆ ಅಡಿಕೆ ಕಡ್ಡಿ ಪುಡಿ ಪ್ರತಿಯೊಂದು ಊಟ ಬಿಡಿ ಎಲ್ರಿಗೂ ಕೊಡೋದಲ್ಲ, ಎಕ್ಸ್ಟ್ರಾ ಅವ್ರಿಗೆಲ್ಲ. ನನ್ನ ಕೈಯಾರ ನಾನು ಬಜ್ಜಿ ಮಾಡ್ಕೊಡೋದು, ನಾನು ಅಡುಗೆ ಮಾಡ್ಕೊಡೋದ್ರಿಗೆಲ್ಲ.
ಆಲೋಚನೆ ಇಲ್ಲಮ್ಮ ನನ್ನ ಹತ್ರ ಅಂತ.
ಅಲ್ಲ, ಅದೇ ತಾನೇ ಆಗಿದ್ದು, ಆಲೋಚನೆ ಇಲ್ಲ, ಎಲ್ಲ ಗೊತ್ತಿದ್ದು ಹೇಳಲಿಲ್ಲ.
ಅದೇ ತಪ್ಪು ಅಷ್ಟೇ ನಂದು.
ಹೇಳ್ಬೋದಾಗಿತ್ತಲ್ಲ, ಒಂದು ಜೀವ ಉಳಿಯುತ್ತೆ ಅಂದ್ರೆ ಇವ್ರಿಗೆ ಯಾಕೆ ಹೇಳ್ಬಾರ್ದಾಗಿತ್ತು? ಅವ್ರೇನು ದಡ್ರಲ್ಲ, ಬ- ಬುದ್ಧಿ ಇಲ್ದಂಗಿಲ್ಲ.
ನಂಬಿಕೆ ಐತೆ ಇವ್ರದ್ದು. ದೀದಿ ಅಂದ್ರೆ ಅವ್ರಿಗೆ ನಂಬಿಕೆ ಅಂದ್ರೆ ಅಂತ ನಂಬಿಕೆ.
ನಿಮ್ಮೇಲೂ ನಂಬಿಕೆನೆ ತಾಯಿ ಅನ್ನೋ ಸ್ಥಾನದಲ್ಲಿ.
ಇವಾಗ ನಾನು ಹೇಳಿದ್ರೆ ನಾನು ಸುಳ್ಳು, ಇವಾಗ ಸ್ಟೇಷನ್ಗೆ ಹಿಡ್ಕೊಂಡು
ಪದ್ಮ ಇವಾಗ ಸತ್ಯನೇ ಅಲ್ವಾ ನಂಗೆ? ಪದ್ಮ ಎಲ್ಲಿ ಸುಳ್ಳಾಗ್ತಾಳೆ? ನೀನ್ ಬಂದಂಗೆ ಅವಳು ಬಂದಿರೋದು, ನೀನ್ ಹೆಂಗ್ ಹುಷಾರಾದೋ? ನಿನಗೆ ಮೈ ಮೇಲೆ ಪ್ರಜ್ಞೆ ಇರಲಿಲ್ಲ ಬಂದಾಗ ನಿನಗೆ ಸ್ನಾನ ಮಾಡಿಸಿ ಬಟ್ಟೆ ಹೋಗ್ತೀನಿ, ನಿನಗೆ ಸರಿ ಮಾಡಿಸೋಷ್ಟ್ರಲ್ಲಿ ಎಷ್ಟು ದಿನ ಆಯಿತು? ಈಗ ನೀವು ಚೆನ್ನಾಗಾಗಿದ್ದೀರಿ, ಚೆನ್ನಾಗಾದ್ಮೇಲೆ ಇನ್ನೊಬ್ರು ಜೀವ ತೆಗಿತೀರಾ? ಹಾಗಾದ್ರೆ ನಿಮ್ಮ ಜೀವ ಕಾಪಾಡಿ ತಪ್ಪ ನಾವು? ಎಲ್ಲಿದೆ ನ್ಯಾಯ ಇದಕ್ಕೆ? ಊಟ ಕೊಟ್ಟು, ಬಟ್ಟೆ ಕೊಟ್ಟು, ಜಾಗ ಕೊಟ್ಟು, ಅವ್ರಿಗೆ ಎಲೆ ಅಡಿಕೆ ಕಡ್ಡಿ ಪುಡಿ ಪ್ರತಿಯೊಂದು ಊಟ ಬಿಡಿ ಎಲ್ರಿಗೂ ಕೊಡೋದಲ್ಲ, ಎಕ್ಸ್ಟ್ರಾ ಅವ್ರಿಗೆಲ್ಲ. ನನ್ನ ಕೈಯಾರ ನಾನು ಬಜ್ಜಿ ಮಾಡ್ಕೊಡೋದು, ನಾನು ಅಡುಗೆ ಮಾಡ್ಕೊಡೋದ್ರಿಗೆಲ್ಲ.
ಹನ್ನೊಂದು ಗಂಟೆ ಆಗಲಿ ಬಂದ್ರೇನು ಮೇಡಮ್ ಬಂತಂದು ಓಡ್ ಬರ್ತೀವಿ.
ಹೆಂಗ್ ಮನಸ್ಸು ಬರುತ್ತೆ? ಒಂದು ಮೂಲೆಯಲ್ಲಿ, ಒಂದೇ ಒಂದು ಮೂಲೆಯಲ್ಲಿ ಆದ್ರು ಕಾಪಾಡ್ಬೇಕು ಅಂತ ಅನ್ನಿಸ್ಲಿಲ್ವಾ?
ಅದೊಂದೇ ತಪ್ಪು. ಇವರೆಲ್ಲ ಹೇಳಿಲ್ಲಲ್ಲ, ನಾನು
ಅವ್ರ ಮಗಳು ಮಗಳು ಅಂತಾರಲ್ಲ, ಕಂಡವ್ರ ಹೆಣ್ಮಕ್ಳು ಬಿಟ್ಟು ಸಿಕ್ಕಿರ್ತಾರ?
ಅದೊಂದು ತಪ್ಪು. ನಾನು ಹಿಂಗೆ ಆದ್ರಾಗೂ
ಅಲ್ಲ, ಇವ್ರೊಬ್ರು ಇದ್ರೆ ಎಷ್ಟು ಜನ ಜೀವ ಉಳಿಯುತ್ತೆ ನೋಡಿ.
ಇಲ್ಲಂದಿಲ್ಲ.
ಹ್ಮ್ ಎಲ್ರು ಈ ತರ ಮಾಡಕ್ಕಾಗುತ್ತಾ? ನೀವೇ ಹೇಳಿ.
ನಾನಂತೂ ಆ ಪ್ರಯತ್ನ.
ಇನ್ ಯಾವ ಆಶ್ರಮದಲ್ಲಿ ಇಟ್ಕೋಬೇಕು ಇವ್ರುಗಳನ್ನ?
ನೀವ್ ಹಿಂಗ್ ಮಾಡಿದ್ರೆ ಬೀದಿ ಪಾಲಾದ್ರೆ ಗೊತ್ತು, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಹೊರ್ಗಡೆ.
ಚಿಕ್ಕ ಮಕ್ಳಿಗೆ ಹಸುಗುಸಿಂದ ಹಿಡಿದು ವಯಸ್ಸಾಗಿರೋರ್ಗೂ ಸೇಫ್ಟಿ ಇಲ್ಲ.
ಈಗ ಇಷ್ಟು ನಡೆದೈತಮ್ಮ ನನಗೆ.
ಅಲ್ಲ, ಒಂದ್ ದಿವಸನಾದ್ರೂ ನಿಮಗೆ ಗಂಡು ಮಕ್ಳು ಯಾರಾದ್ರು ಮಾತಾಡಕ್ ಬಿಡ್ತೀನ ಇಲ್ಲಿ?
ಇಲ್ಲಮ್ಮ, ಇಲ್ಲ.
ಹಾ, ಒಂದು ದಿವ್ಸನಾದ್ರೂ ಇಲ್ಲ ನಿಮ್ಮನ್ನ ಆ ಕಡೆ ಬಿಡ್ತೀನ ನಾನು?
ಹ್ಞೂ ಹ್ಞೂ
ಏನ್ ಕಡಿಮೆ ಆಗಿತ್ತು ನಿಮ್ಗೆ ಅದೇನು ಹೇಳಿ? ನೀವು ಬೀದಿಲಿ ಇರೋದಕ್ಕೆ ತಾನೇ ಪೊಲೀಸವ್ರು ಕಳಿಸಿದ್ರು. ನೀವು ಚೆನ್ನಾಗಿದ್ರೆ ಅವ್ರು ಯಾಕೆ ಕಳಿಸ್ತಿದ್ರು? ಯಾಕೆ ಕಳಿಸ್ತಾ ಇದ್ರು ಅವ್ರು ನಿಮ್ಮನ್ನ? ಈಗ ಚೆನ್ನಾಗಾದ್ಮೇಲೆ ಈ ತರ ಪ್ಲಾನ್ ಮಾಡ್ತಿರಲ್ಲ, ನೀವು ರೋಡಲ್ಲಿ ಇದ್ದಿದ್ದೇ ಸರಿನಾ? ಇಲ್ಲಿ ಒಳಗ್ ಬಂದು ನಾವು ಹುಷಾರ್ ಮಾಡಿ ನಿಮ್ಮ ಹತ್ರ ನಾವು ಸಾಯ್ತಾ ಇರೋದು ಸರಿನಾ?
ಇಲ್ಲ ಇಲ್ಲ.
ಇಲ್ವಲ್ಲ, ಡೈಲಿ ಲೈವ್ ಮಾಡ್ತಾರಲ್ಲ, ನಿಮ್ಮ ಫ್ಯಾಮಿಲಿ ಯಾರು ಇದ್ರೆ ಕರ್ಕೊಂಡೋಗ್ಲಿ ಅಂತ ಹೇಳ್ತಾರಲ್ಲ, ಹಂಗ ಹೋಗೋರಿದ್ರೆ
ಹ್ಞೂ ಇಲ್ಲಮ್ಮ, ನಾನು ಮನೆ ಮಾಡಿದ್ದೀನಮ್ಮ. ನಾನು ನಾವು ನಾನು ಬಂದು ಎಣ್ಣೆ ಕುಡ್ದಿದ್ದೆ, ಜಾಸ್ತಿ ಆಗಿತ್ತೆ.
ಮನೆ ಮಾಡಿದ್ರೆ ನಿಮ್ ರೋಡಲ್ಲಿ ಪೊಲೀಸವ್ರಿಗೆ ಯಾಕೆ ಸಿಕ್ತಿದ್ರಿ ನೀವು? ಅಲ್ಲ, ನಿಮ್ ಪರ್ಸನಲ್ ನನಗೆ ಬೇಡ, ನಿಮ್ಮ ಪರ್ಸನಲ್ ನನಗೆ ಬೇಡಮ್ಮ.
ಹ್ಞೂ
ನೀವು ಸಿಕ್ಕಿದಕ್ಕೆ ತಾನೇ ಅವ್ರು ಕಳಿಸಿದ್ದು. ನಾನೇನು ನಿಮ್ಮ ಮನೆ ಬಾಗ್ಲಿಗೆ ಬಂದಿದ್ದೀನಾ?
ಬಂದಿಲ್ಲಮ್ಮ.
ನೀವು ಯಾರು ನನಗೆ ಗೊತ್ತಾ? ನಾನು ಯಾರು ನಿಮಗೆ ಗೊತ್ತಾ? ಆ ಟೈಮಲ್ಲಿ ನಿಮಗೆ ಜೀವ ಉಳಿಸಿದ್ದು, ನಿಮ್ಮನ್ನು ಕಾಪಾಡಿದ್ದು ತಪ್ಪಾ?
ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು.
ನಾನು ಮಾ ನನ್ನ ಮನಸ್ಸಿನಾಗೂ ಅದಿಲ್ಲ, ಏನಿಲ್ಲ.
ಆ ಥರ ಮಾಡ್ತಿದಾರೆ ಅಂತ ಗೊತ್ತಾದ್ರೂ ಹೇಳ್ಬೇಕು.
ಹೇಳಂದೆ ಅದು ಹೇಳಿಲ್ಲ ಅಂದರೆ ನಾನು ತಪ್ಪು ಮಾಡ್ಕೊಂಡಿದ್ದೀನಮ್ಮ. ಇವಾಗ ದಯವಿಟ್ಟು ನಾನು ಮೊಕ್ತೀನಿ. ಈಗ ನಾನು ಮನೆ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಮೇಡಮ್ ಯಾರನ್ನ ಪೊಲೀಸರನ್ನ ಕಳಿಸಿದ್ರು ನಾನು ಮನೆ ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ. ನನ್ನ ಬಟ್ಟೆ ಬಾತೆ ಒಡವೆ ಎಲ್ಲ ಐತೆ. ಯಾಕಂದರೆ ಅಳಿಯ ಚೈನ್ ತಂದಿಕ್ಕಿರೋದು ಚೆನ್ನಾಗಿದು. ಈಗ ಗಾರೆಪಾಳ್ಯಾಗೆ ಮನೆ ಮಾಡಿದ್ದೀನಿ ಅಷ್ಟೇನಮ್ಮ.
ಅವ್ರಿಗೆ ಬರೀ ಮನೆ ಚಿಂತೆ, ಒಡವೆ ಚಿಂತೆ. ಇಲ್ಲಿ ಯಾರು ಜೀವ ಹೋಗಿದ್ರು ಆ ಚಿಂತೆ ಬರಲಿಲ್ಲ ಅವ್ರಿಗೆ.
ಅಂದರೆ ನನ್ನ ಪ್ರಾಣಮ್ಮ, ನನ್ನ ಪ್ರಾಣ ಹೋದ್ರೆ ಸಿಂತ ಮಲ್ಲ ಇಲ್ಲಿಗೆ ಕರ್ಕೊಬಂದ್ರು ಸಿಂತಿಲ್ಲ ಅವರು ಅಷ್ಟೇ.
ಆಯ್ತು ಆಯ್ತು ಮೇಡಮ್ ಸೇರಿಸ್ತಾರೆ, ಡೈಲಿ ಲೈವ್ ತೋರಿಸ್ತಾರಲ್ಲ
ನಿಮಗೆ
ಅದಕ್ಕೆ
ಯಾರು.
ಸೇರ್ಸಿಲ್ಲ, ಸೇರ್ಸಲ್ಲ, ಕಳ್ಸಲ್ಲ ಅಂತ ಯಾವಾಗ ಹೇಳಿದ್ದೀನಿ?
ಮೊನ್ನಾನು ಹೇಳಿಲ್ಲ, ಯಾವತ್ತೂ ಹೇಳಿಲ್ಲ.
ಸುಳ್ಳು ಹೇಳ್ಬಾರ್ದು. ಇದೊಂದು ಮಾತು ನಾ ಕರೆಕ್ಟಾಗಿ ಮಾತಾಡಿ.
ಇಲ್ಲಮ್ಮ, ಯಾವತ್ತು ಇಲ್ಲ, ಇಲ್ಲ
ನಿಮ್ಮನ್ನ ನಾನು ಕಳ್ಸೋದಿಲ್ಲ, ಪರ್ಮನೆಂಟಾಗಿ ಇಟ್ಕೊಳ್ತೀನಿ, ನಿಮ್ಮ ಮನೆಗೆ ನಾನು ಸೇರ್ಸಲ್ಲ ಅಂತ ಯಾವತ್ತೂ ನಾನು ನಿಮಗೆ ಹೇಳಿದ್ದೀನಿ.
ಇಲ್ಲಮ್ಮ, ಯಾವತ್ತೂ ಹೇಳಿಲ್ಲ.
ಹುಷಾರಾಗಿ ಕಳಿಸ್ತೀನಿ ಇಷ್ಟೇ.
ಹ್ಞೂ ಪೊಲೀಸವರು ಅವತ್ತು ಬಂದಿದ್ದರು. ನನಗೆ ಇದು ಕಾಲು ಬ ಸಾಮಾನು ತೊಳೆದು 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 ಗಾಯ ಆಗಿತ್ತು. ಇದು ನಾನು ಏನಮ್ಮ ಅಂದು ಕೇಳ್ಕೊಂಡ್ರಿ, ಹಿಂಗೆ ಮನೆ ಮಾಡಿದ್ದೀನಿ ಹಿಂಗೆ ಸಾರಮ್ಮಮ್ಮ ಅಂದು ಕೇಳಿದೆ. ಬಿಟ್ಟು ಬಿಡ್ರಿ ಹಿಂಗಿರೋರ್ನ ಯಾಕೆ ಅಂದು ಮೇಡಮ್ನಂದರು. ಹಿಂಗೆ ಒಂದು ತಿಂಗಳಿರಲಿ, ಕಾಲು ನೆನವಾಗ ಚೆನ್ನಾಗಾಗಲಿ ಕಳಿಸ್ತೀನಿ ಅಂದರು. ಸರಿ ಅಂದ ಆ ಧೈರ್ಯನಾಗೆ ನಾನು ಯಾವ ಉದ್ದೇಶಕ್ಕೂ ನಾನು ಯೋಚನೆ ಮಾಡ್ತಿಲ್ಲ. ಬಂದಾಗಿಂದಾನು ಇದೆ ಕೇಳ್ಕೊಂಡ್ರಿ ಇವರು, ನಾನು ಒಳಗೆ ಹೋಗ್ತೀನಿ, ಏಯ್ ಅದು ನಿಮ್ಮ ಆ ಮುಂದೆ ಏನನ್ನ ಹೇಳಕ್ಕೆ ಭಯನ ಅಂದು ಕೇಳ್ಕೊಂಡ್ರಿ. ನಂದು ಏನನ್ನ ತಪ್ಪಿದ್ರೆ ಇವ್ರು ಏನು ಮಾಡಿದ್ರು ಮಾಡಿಸ್ತಾರೆ.
ಬಟ್ ನನಗೆ ನೋವಾಗಿದ್ದೇನೆಂದರೆ, ಇಷ್ಟೂ ಚೆನ್ನಾಗಿ ನೋಡ್ಕೊಂಡಲ್ಲ ತಾಯಿ, ನಮ್ಮಮ್ಮ ಎಲ್ಲೋ ಇದ್ದಾರೆ, ಇವ್ರನ್ನ ಮೂರೊತ್ತು ಇವ್ರ ಜೊತೆಗೆ ಇರ್ತೀನಲ್ಲ, ಮೂರೊತ್ತು ಇವ್ರ ಜೊತೆಗೆ ಇರ್ತೀನಲ್ಲ. ಅಲ್ಲ, ನನಗೂ ಮಕ್ಳಿಲ್ವಾಗಾರೆ?
ಇವ್ರು ಚೆನ್ನಾಗಿದ್ರೆ ನೋಡಿ, ನೀವು ನಾರ್ಮಲ್ ಆಗಿದ್ದೀರಾ, ಎಷ್ಟು ಜನ ಅಬ್ ಅಬ್ನಾರ್ಮಲ್ ಇದ್ದಾರೆ, ಮೈ ಮೇಲೆ ಪ್ರಜ್ಞೆಗಳಿರಲ್ಲ, ನೀವು ಹುಷಾರಾಗಿದ್ದೀರಾ, ಅವರೆಲ್ಲ ಕಾಪಾಡೋರು ಯಾರು?
ಹ್ಞೂ ಹ್ಞೂ
ಈ ಥರ ಒಬ್ರು ಇದ್ರೆ ಎಷ್ಟೋ ಜನ ಜೀವ ಉಳಿಯುತ್ತೆ.
ಅಷ್ಟಾಗಿ ಮೊನ್ನೇನು ಮಲ್ಲ ಇಲ್ಲಿ ನಿಂತ್ಕೊಂಡಿದ್ರೆ ಇದೆಲ್ಲ ಹಾಕೋಕೆ ಟ್ರೈ ಮಾಡಿ ಎಲ್ಲ ಮಾಡಿದ್ರು. ಮಲ್ಲ ಅಲ್ಲಿ ನಿಂತ್ಕೊಂಡಿದ್ರೆ ಬಂದು ಇದು ಟೇಷನ್ ತಕ್ಕ ಹೋದ್ರೆ ಇದಾಗ್ತದೆ, ಓಡೋಗೋಣ ಪ್ರಯತ್ನ ನೋಡು, ಅದು ಹೇಳ್ಕೊಡ್ತೈತೆ ಹೋಗೋಣ ಅಂದು ಏನೇ ಅಂದೆ. ನೋಡು ಮಲ್ಲ ಅದೇ ತಲೆ ತಿನ್ಬೇಡ ದಿದಿ ಅಂದು ಮಾಲಮ್ಮ ಇಲ್ಲಿತ್ತು.
ಮತ್ತೆ ಎರಡನೇ ಸರಿ ಪ್ಲ್ಯಾನು, ಒನ್ ಒನ್ ಟುಗೆ ಫೋನ್ ಮಾಡಿದ್ದೆ, ಕಂಪ್ಲೇಂಟ್ ರಿಜಿಸ್ಟ್ರ್ ಮಾಡಿದೆ.
ಮಲ್ಲ ಮಾಲಮ್ಗೆ ಹೇಳ್ಬಿಟ್ಟೆ ನಾನು.
ಮಾದನಾಯಕನಹಳ್ಳಿ ಸ್ಟೇಷನ್ ಅವ್ರು ಬಂದು ಇವ್ರನ್ನ ಕೂರಿಸ್ಕೊಂಡು ಮಾತಾಡಿದ್ರು. ಇವರು ಈಗೇನು ಹೇಳಿದಾರೋ ಅದನ್ನೇ ಹೇಳಿದ್ರು. ಅದಾದ್ಮೇಲೆ ತಿರ್ಗಾ ಪ್ಲ್ಯಾನು ಹೆಂಗೆ ಇಟ್ಕೋಬೇಕು ಇವ್ರನ್ನ?
ನಾನಂತೂ ಪ್ಲ್ಯಾನ್ ಮಾಡಿಲ್ಲ, ನಾನು ನಿಂತ್ಕೊಂಡಿದ್ದೆ ಇಲ್ಲಿ.
ಅಲ್ಲ, ಈಗ ಒಬ್ಬರ ಮೇಲೆ ಎಲ್ಲರೂ ಜೊತೆಗೆ ಇದ್ದಿದ್ದು, ಸಪ್ರೇಟ್ ಇ ಎಮ್ I ಏನಿಲ್ಲ, ಎಲ್ಲರೂ ಮಧ್ಯದಲ್ಲೇ ಇ ಎಮ್ I ಇತ್ತು. ಈ ಅಮ್ಮಂಗೆ ಏನೇ ನಡೆದ್ರು ಈಗ ಗೊತ್ತು, ಆವಾಗಿಂದನೂ ಈ ಅಮ್ಮಂಗೆ ಗೊತ್ತಲ್ವಾ? ಹೆಂಗೆ ಕತೆ, ಹೆಂಗೆ ನಂಬೇಕು ನಾನು? ನಾನು ಯಾವ ಜೀವ ಇಟ್ಕೊಂಡು ಇವ್ರ ಹತ್ರ ಇರಬೇಕು?
ಇವಾಗ ಇವರಿಗೆ ಶಶಿಕಲಾ ಮೇಡಮ್ಗೆ ಯಾವ ಕ್ಷಣದಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಿಲ್ವಲ್ಲ ನಿಮ್ಗೆ ಇವಾಗ.
ಹ್ಞೂ
ಕಾರಣ ಇವರೇ ಆರು ಜನ.
ನಿಮ್ಮ ಹೆಸರೇನು?
ಚಂದ್ರಕಲೆ.
ಚಂದ್ರಕಲಾ. ನೀವು ಪ್ಲಾನ್ ಮಾಡಿದ್ರಾ? ಏನು ಏನಾಯ್ತು?
ಪ್ಲ್ಯಾನ್ ಏನೇನು ಇಲ್ಲ ಮೇಡಮ್, ಅವರ ಅಕ್ಕಿನ ತಂದು ಕೊಟ್ಟಿದ್ದೆ ಎಲ್ಲ ಎಲ್ಲರಿಗೂ ಹಾಕಂತ ಹೇಳಿಕೆ ಅಕ್ಕಿನಾರೆ. ಆದ್ರೆ ನಾವಂತೂ ಯಾರಿಗೂ ಹಾಕಿಲ್ಲ.
ಹ್ಮ್
ಮತ್ತು ಪಾಪ ಅಕ್ಕಿ ತಂದು ಕೊಟ್ಟರು, ಅವ್ರಿಗೆ ಹಾಕಂತ ಹೇಳಿದ್ರು. ಪಾಪ ಅದಕ್ಕೆ ಶಾಂಪೂ ತಂದು ಕೊಟ್ಟರು ವಾಚ್ಮನ್ ಅಂಕಲ್ ಜಾರ್ ಬೀಳಲಿ ಅಂತ.
ಹ್ಮ್
ಅವ್ರಿಗೆ ಮಾತ್ರ ಅಷ್ಟೇ ಗೊತ್ತು ರೀ.
ಹ್ಮ್ ಹ್ಮ್
ಮತ್ತು ಆಕಿನೂ ಇಟ್ಕೊಂಡಳು, ಆದ್ರೆ ಆಕೆ ಮಾತ್ರ ಹಾಕಿಲ್ಲ.
ಅವ್ರು ಹಾಕ್ನಿಲ್ಲ, ನಿಮ್ಮ ಹತ್ರ ಹಾಕ್ಸಿ.
ಹಾಂ, ನಮ್ಮ ಈ ಪಾಪ ಇವ್ ಕಷ್ಟ ಯಾರ
ನೀವು ಈ ಪ್ಲಾನಲ್ಲಿ ಏನು ನೀವು ನೀವು ಇಟ್ಕೊಂಡಿದ್ರಿ.
ನಮಗೆಲ್ಲ ತಂದು ಕೊಟ್ಟಿರಿ. ಆದ್ರೆ ನಾವು ಹಾಂ ನಾವು ಇಟ್ಟು ನಮ್ಗೆ ನಮಗೂ ಕೊಟ್ಟ ಎಲ್ಲರೇ.
ಅವಳ ಬ್ಯಾಗಲ್ಲೂ ಇತ್ತು, ಎಲ್ಲರ ಬ್ಯಾಗಲ್ಲೂ ಇತ್ತು ಖಾರದ ಪುಡಿ.
ಆದ್ರೆ ನಾವು ಯಾರು ಯಾರು ನಮಗೆ ಹಾಕಿಲ್ಲ ನಮ್ಮ ಹತ್ರ.
ಹ್ಮ್ ಹ್ಮ್
ಪ್ಲ್ಯಾನ್ ಮಾಡ್ದಕ್ಕೆ ಹಾಕಿನಾರ ಫಸ್ಟ್.
ನೀವು ಅವಾಗ ಮೇಡಮ್ಗೆ ಒಂದು ಮಾತು ಹೇಳ್ಬೋದಿತ್ತು.
ಅದೇ ನಾವು ಮಾಡಿದ ದೊಡ್ಡ ತಪ್ಪು.
ಅಂದ್ರೆ ನೀವು
ಆದ್ರೆ ನಾವು ಹೇಳಿದ್ರೆ ಇವತ್ತು ನಮ್ಗೆ ಇಂಥ ಪರಿಸ್ಥಿತಿ
ಅಂದರೆ ನೀವೇನು ಕೇಳಲಿಲ್ಲ, ನಿಮ್ಗೇನು ಭಯ ಇತ್ತು?
ಏನೂ ಇಲ್ಲ. ನಾವು ಹಿಂಗೆ ದಗದ್ ನಾವು ಹಿಂಗೆ ಮರ್ತಿದ್ವು, ಗಪ್ ಹಾಕಿದ್ವು. ಇನ್ನು ನಾ ಹೇಳಬೇಕು, ಇನ್ನು ಹೇಳಬೇಕು. ಆದ್ರೆ ಆಕಿ ಹೇಳಕ್ ಬಿಡ, ಎಲ್ಲಿ ಬಿಡ್ತಾರೆ ಎಲ್ಲಿ ಗೊತ್ತಿತ್ತಿಲ್ಲ ಮೇಡಮ್.
ಚಂದನ ಬಂದಾಗ ಹೆಂಗಿದ್ದಮ್ಮ ನೀನು? ಅಲ್ಲ, ನೀನು ಹೇಳಮ್ಮ ಹೆಂಗಿದ್ದೆ ಅಂತ.
ನೀವು ಯಾರು ನಮ್ಮ ಮನ್ಯಾಗಿಂತ ಎಷ್ಟು ಪ್ರೀತಿ ನಮ್ಗೆ ಹೆಚ್ಚು ತೋರ್ಸಿರಿ ಮೇಡಮ್.
ಹೆಂಗಿದ್ದೆ ಫಸ್ಟ್ ನೀನು ಬಂದಾಗ?
ಗೊತ್ತಿತ್ತು ಮೇಡಮ್.
ನಿನಗೆ ಊಟ ಕಡಿಮೆ ಮಾಡಿದ್ನಾ?
ಏನೂ ಇಲ್ಲ ಮೇಡಮ್, ಎಲ್ಲ ಕೊಟ್ಟರು.
ಎಲ್ಲ ಎಕ್ಸ್ಟ್ರಾ ಮೇಡಮ್ ಇವ್ರುಗಳಿಗೆ. ನಾನು ಕೇಳೋದು ಇವ್ರಿಗೆ ಈಗಲೂ ಅದೇ ಒಂದೇ ಒಂದು ಮಾತು ಹೇಳ್ಬೋದಿತ್ತು, ಅವಳನ್ನ ಆಚೆ ಹಾಕ್ಬಿಡ್ತಿದ್ವಿಲ್ಲ ಅಂತ ಹುಳನ ಯಾಕೆ ಇಟ್ಕೋತಿದ್ವಿ ನಾವು? ಎಲ್ಲ ಇಷ್ಟಿಷ್ಟಿದೆ ಮೇಡಮ್ ಬ್ಯಾಗಲ್ಲಿ.
ಅದು ಅಕ್ಕಿ ಚಾಕು ಎದಕ್ಕೆ ಇಟ್ಕೋತೀವಿ ಅಂದ್ರೆ, ಏನೋ ತಿನ್ನುವ ಸೌತೆಕಾಯಿ ಆಗಲಿ, ಒಂದು ಏನೋ ಇಲ್ಲಿಂದ ಒಯ್ತಾರಲ್ಲ ಅದನ್ನ ಹೆಚ್ಚೋಕ್ಕಾಗಲಿ, ಅದನ್ನ ಓದಿ ಇಟ್ಕೋತಾರಲ್ಲ.
ಅಜ್ಜಿದಿರ್ಗೆ ಏನು ಮಾಡ್ತಿದ್ರಮ್ಮ?
ಅಜ್ಜಿ ಪಾಪ ಇದು ಜಾಗದಾಗ ಮುಚ್ಚಿ ಪುಡಿ ಹಾಕಿ
ಇನ್ನೊಂದು ಕೇಳಿ, ಇದು ತುಂಬ ಯೂರಿನ್ ಮಾಡೋ ಜಾಗದಲ್ಲಿ ಖಾರದ ಪುಡಿ ಹಾಕ್ತಾ ಇದ್ರು ವಯಸ್ಸಾಗಿರೋ ಅಜ್ಜಿಗೆ.
ಯಾರು?
ಆಕಿನ ದೀದಿ
ಏನಕ್ಕೆ?
ಅದು ಅವಾಜ್ ಮಾಡ್ಕೊಂಡು ಅದು ದಾರಿ ಸ್ವಲ್ಪ
ಅದು ಅವ್ರ ಬಾಯಲ್ಲೇ ಕೇಳಿ,
ಅವಾಗ ಅಳತಾ ಇದ್ದಂತೆ.
ಅದು ಹತ್ತಿತ್ತು ರಾತ್ರಿ ಪಾಪ.
ಅದಕ್ಕೆ ಸುಮ್ಮನೆ ನಾನು ಎರಡು ಮೂರು ಸಾರಿ ಕರ್ಕೊಂಡು ಮಣಗಿಸಿದ್ದೀನಿ, ಆ ಪ್ರಯತ್ನ ಅಂತೂ ಮಾಡಿಲ್ಲ. ಖಾರದ ಪುಡಿ ಹಾಕ್ಬಿಡ್ತೀನಿ ಹಂಗೆ ಹಿಂಗೆ ಅಂದು ಹೇಳ್ಕೊಳದೆ, ಯಾಕೆ ಅದು ಹಿಂಗೆ ಮಾಡ್ತೀಯ ಅಂದು. ಗಾಯನೂ ಕಾಲಿಗೆ ರಕ್ತ ಬಂದು ಇದಾಗಿತ್ತು. ನಾವು ಹೇಳೋಕೆ ಸುಮ್ಮನೆ ಯಾಕೆ ಅಂದು ಮಲ್ಲ ಈ ಅಮ್ಮ ಹಂಗೆ ಹಿಂಗೆ ಬಿಡ್ತಿದ್ದು ಮೇಡಮ್ ಹಿಂಗೆ ಮಾಡ್ತಾರೆ ದಿ ಅಂದು ಅಂದು ಹೇಳಿದ್ದೀನಿ. ಬಿಡ್ತಾರೆ ಹಿಂಗೆ ಪಾಪ ಅದ್ರನಾಗೆ ಇದಾಗ್ತತೆ ಅವರು ಅಂದು ಅಂದಿದ್ದೀನಿ. ನಾನಂತೂ ಒಬ್ರನ್ನೂ ಇಷ್ಟೊತ್ತಿಗೂ ಒಂದು ಏಟು ಹಾಕಿಲ್ಲ. ಈಗ ಮೊನ್ನೆ ಈ ಹುಡುಗಿ ಏನೋ ಕೆಟ್ಟ ಮಾತು ಮಾತಾಡಿದೆ, ರಕ್ತ ಬಂದಂಗೆ ಹಿಂಗೆ ಅಂದೆ. ನಾನು ಸುರುಕ್ಕಂದು ಸ್ವಲ್ಪ ಆಗಿರೋ ಬರ್ನಾಗೆ ಹಿಂಗೆ ಎರಡು ಏಟು ಹಾಕಿದ್ದೀನಿ. ಅಷ್ಟು ತಪ್ಪ ನಾನು ಹಿಂಗೆ ಯಾರನ್ನೂ ಬಂದಾಗಿಂದ ಒಂದು ಏಟು ಹಾಕಿಲ್ಲ, ಕೆ ಯಾರನ್ನೂ ಬೈಕೊಂಡಿಲ್ಲಮ್ಮ ನಾನು.
ಅಲ್ಲ, ವಯಸ್ಸಾದವರು ಅಜ್ಜಿದಿರಿಗೆ ಅಲ್ಲಿಗೆ ಏನಕ್ಕೆ ಹಾಕ್ತಾ ಇದ್ರು ಪ್ರೈವೇಟ್ ಪಾರ್ಟ್ಗೆ ಖಾರ ಪುಡಿನ?
ರಾತ್ರಿ ಆಕೆಗೆ ನಿದ್ದೆ ಹಾಕಿರ್ಕಿಲ್ಲ. ಆಕೆ ನಿದ್ದೆ ಇಲ್ಲ ಅಂತ ಅವಾಜ್ಗೆ ಆಕೆ ತನ್ನ ಟೆನ್ಷನ್ ಆಗಿರ್ತಾರೆ. ತನ್ನ ಟೆನ್ಷನ್ ಸಂಬಂಧ ಆ ಪಾಪ ಅಜ್ಜಿಗೆ ಇದು ಮಾಡ್ರಿ.
ಅಲ್ಲ, ಇದನ್ನ ನೀವು ಮೇಡಮ್ಗೆ ಹೇಳಕ್ಕಾಗ್ತಾ ಇರ್ಲಿಲ್ಲ. ಎಷ್ಟು ದಿನದಿಂದ ಹಂಗೆ ಮಾಡ್ತಾ ಇದ್ರು?
ನಮಗೂ ಗೊತ್ತಿದ್ದಿರ್ಕಿಲ್ಲ ಆ ಅಜ್ಜಿ ಬಾಯಿ ಬೇಡ ಅಂತ ನಮ್ಗೆ ಗೊತ್ತಾಗಿದ್ದು.
ಯಾವತ್ತು ಹೇಳಿದ್ರು ಅಜ್ಜಿ?
ಹಾಂ, ಆವತ್ತು ಪಾಪ ಹೇಳ್ತಾರೆ ಅದು ಅಜ್ಜಿ. ಮತ್ತೆ ಹೋಗಿ ಬಾಯಿ ತೊಳೆದು ಅವಾಗ ಪಾಪ ಅವ್ರಿಗೆ ನೀರು ಕುಡಿಸಿ ಅವಾಗ ನಾವು ಸ ಸಮಾಧಾನ ಮಾಡ್ತಿದ್ವಿ. ನಾವು ಬೈತಿದ್ವು ಅದು ದೀದಿಗೆ, ಯಾಕೆ ಹಿಂಗೆ ಮಾಡ್ತಿದ್ದೆ ಅದಕ್ಕೆ ಕೇಳಿದ್ರೆ ತು ಚುಪ್ ಕರೋ ತು ಚುಪ್ ಕರೋ ಬೋಲ್ ಅಂತ.
ನೀವೇ ಕೇಳಿಸ್ಕೊಳ್ಳಿ.
ನೀವ್ ಹೇಳ್ಬೇಕು ಉಳ್ದಿದ್ದ ನೆಕ್ಸ್ಟ್ ಏನಾಯ್ತು ಅಂತ.
ಕರೆದ್ಬಿಟ್ಟು ಖಾರದ ಪುಡಿ ಹಾಕು ಅಂತ ಹೇಳಿದ್ಲು. ಅದಕ್ಕೆ ನಾನೇನಂದೆ, ನಾನು ಖಾರದ ಪುಡಿ ಹಾಕಲ್ಲ, ಅಡ್ರೆಸ್ ಹೇಳಿದ್ದೀನಿ, ಸಿಕ್ಕಿದ್ರೆ ಕರ್ಕೊಂಡು ಸಿಕ್ಕಿದ್ರೆ ಕಳಿಸ್ತಾರೆ ಅಂತ ನಾನು ಹೇಳಿದೆ. ಅದಕ್ಕೆ ನೀ ನೀನು ಹಾಕ್ಬೇಕು ಅಂದ್ಲು. ನಾನು ಹಾಕಲ್ಲ, ನಾನು ಹಾಕೋಕ್ಕೆ ನನಗೆ ತುಂಬ ಭಯ ಆಗುತ್ತೆ ಅಂದೆ. ಇವಳ ಕೈ ಕೊಟ್ಟಿದ್ಲು ಖಾರದ ಪುಡಿ, ಖಾರದ ಪುಡಿ ಕೈ ತುಂಬ ಕೊಟ್ಟಿದ್ಲು. ಹಂಗೂ ಮಂಚದ ಮೇಲೆ ಕೂತಿದ್ಲು. ನಾನು ಕರೆದೆ, ಎದ್ಬಾ ನಿನ್ನ ಕಾಲು ಆಗಲ್ಲ ಏನಿಲ್ಲ, ಎದ್ಬಾ ಲೀಲಾ ಲೀಲಾ ಅಂದೆ. ಅದಕ್ಕೆ ಎದ್ದು ಬರಲಿಲ್ಲ. ಇವಳಿಗೆ ಚಾಕು ತೋರಿಸಿದ್ಲಂತೆ, ನಾನು ನಿನ್ನ ಕರ್ಕೊಂಡೋಗ್ತೀನಿ, ಇಲ್ಲ ಅಂದರೆ ನಿನ್ನ ಚಾಕು ಇದು ಇದು ಮಾಡ್ತೀನಿ ಹಾಕು ಅಂತ ಹೇಳಿದ್ಲಂತೆ. ಅಲ್ಲಿ ಕ್ಯಾಮ್ರಾ ಹತ್ರ ಹೊಗೆ ಇಕ್ಕಿದ್ಲಂತೆ, ನಾವು ನೋಡಿಲ್ಲ ಮೇಡಮ್. ಆಮೇಲೆ ಇದು ತಟ್ಟೆ ಒಳಗೇನು ಕೆಂಡ ಹಾಕ್ಕೊಂಡು ಹೊಗೆ
ಹ್ಮ್ ಕ್ಯಾಮ್ರಾ ಕವರ್ ಆಗ್ಬಾರ್ದು ಅಂತ.
ಕವರ್ ಕವರ್ ಆಗಬೇಕು ಅಂತ, ಕ್ಯಾಮ್ರಾ ಕವರ್ ಆಗಬೇಕು ಅಂತ.
ಹ್ಮ್ ಹ್ಮ್.
ಆಮೇಲೆ ತಟ್ಟೆಯಲ್ಲಿ ಹೊಗೆ ಇಕ್ಕೊಂಡು ಹೊಗೆ ಇದು ಮಾಡ್ತಾ ಇದ್ಲು. ಇವಳ ಕೈಗೆ ಶ್ಯಾಮ್ ಕೊಟ್ಲು. ಶ್ಯಾಮ್ ಕೊಟ್ಬಿಟ್ಟು ಒಂದು ಲೋಟ ತಗೊಂಬಂದು ನೀರು ಹಾಕೊಂಬಿಟ್ಟು ಅದು ಇದೆಲ್ಲ ಕಲಸ್ಬಿಟ್ಟು ನೀನೇ ಹಾಕೋಗು ಅಂತ ಹೇಳಿದ್ಲು. ಇವಳು ಗೊತ್ತಿಲ್ಲ ಏನಿಲ್ಲ. ಇವಳೇನು ಮಾಡ್ಬಿಟ್ಲು, ಹಿಂಗೆ ಹೊಸ್ಲಲ್ಲಿ ತುಂಬ ಹಿಂಗಿಂಗೆ ನೀರು ಹಾಕ್ಬಿಟ್ಟು ಶಾಂಪ್ ಹಾಕ್ಬಿಟ್ಟು ಹಿಂಗಿಂಗೆ ಇದು ಮಾಡಿದ್ಲು. ನಾನು ಆವಾಗಲೂ ಅಂದಿದ್ದೀನಿ, ಬೇಡ ಅವಳು ಸಿಕ್ಕಾಕ್ತಾಳೆ ನಿನಗೆ ಬೇಡ ಅಂತ ಹೇಳಿದ್ದೀನಿ. ಇವಳಿಗೂ ಹೇಳಿದ್ಲಂತೆ, ನಿನ್ನೂ ಕರ್ಕೊಂಡೋಗಿ ನಿಮ್ಮ ಮನೆಗೆ ಬಿಡ್ತೀನಿ ನಾನು, ನೀನು ಪಾಪ ಪಾಪ ಅಂತ ಅಳ್ತಾ ಇರ್ತೀಯಲ್ಲ, ನಾನು ನಿನ್ನೆ ಕರ್ಕೊಂಡೋಗ್ತೀನಿ, ಕರ್ಕೊಂಡೋಗ್ಬಿಟ್ಟು ನಾನೇ ನಿಮ್ಮ ಹತ್ರ ಬಿಡ್ತೀನಿ, ನಿಮ್ಮ ತಂದೆ ಇದ್ದಾರಲ್ವ ಅಲ್ಲಿ ಕರ್ಕೊಂಡೋಗಿ ಊರಿಗೋಗಿ ಬಿಡ್ತೀನಿ ಅಂತ ಹೇಳಿದ್ಲಂತೆ. ಅದಕ್ಕೆ ಇವಳೇನು ಮಾಡ್ಬಿಟ್ಟವಳೆ, ಇವಳು ನಂಬಿಟ್ಟಿದ್ದಾಳೆ. ನಂಬಿಟ್ಟಾಗ ಶ್ಯಾಮ್ ಕೊಟ್ಟಿದ್ಲು. ಶ್ಯಾಮ್ ಕೊಟ್ಟಾಗ ಹಿಂಗಿಂಗೆ ಬಾಗ್ಲಲ್ಲೆಲ್ಲ ಹೊಸ್ಲಲ್ಲೆಲ್ಲ ಹಾಕ್ಬಿಟ್ಟಿದ್ರು. ಅದಕ್ಕೆ ವಾಚ್ಮೆನ್ ಬಂದರು. ಬಂದಾಗ ಕೇಳಿದ್ರು, ಇದೇನು ನೀರೆಲ್ಲ ಚೆಲ್ಲೈತೆ ಅಂತ ಕೇಳಿದ್ರು. ಅದಕ್ಕೆ ನಮ್ಗೆ ಗೊತ್ತಿರಲಿಲ್ಲ ಇವಳು ಫಸ್ಟು ಶಾಂಪ್ ಹಾಕಿದ್ದಿದ್ದು. ಆಮೇಲೆ ವಾಚ್ಮೆನ್ ಏನಂದ್ರು, ಏನು ಹಾಕೋರೆ ಏನು ಹಾಕೋರೆ ಅಂತ. ನಾನು ನೀರೇನೋ ಚೆಲ್ಬಿಟ್ಟವ್ರೇನೋ ಅಂತ ಹೇಳ್ದೆ. ಅದು ಶಾಂಪ್ ಹಾಕಿದ್ದಿದ್ದು, ಶಾಂಪ್ ಹಾಕಿದ್ದಿದ್ದು. ಅಷ್ಟೊತ್ತಿಗೆ ಇವಳು ಖಾರದ ಪುಡಿ ಹಾಕ್ಬಿಟ್ಟಿದ್ಲು.
ಎಷ್ಟು ದಿನದಿಂದ ಗೊತ್ತಮ್ಮ ನಿನಗೂ ಅನ್ಸಿ ಇವೆಲ್ಲ?
ಮುಂಚೆಯಿಂದ ಮಾತಾಡ್ತಾ ಇದ್ರು ಮೇಡಮ್.
ಜೊತೆಗೆ ನೀನು ಇದೀಯಾ?
ಅದಕ್ಕೆ ಇದು ನಾನು ಹಾಕಲ್ಲ ಹಾಕಲ್ಲ ಅಂತ ನಾನು ಸುಮ್ಮನೆ ಇದ್ದೆ, ನಿಮ್ಗೆ ಹೇಳಿಲ್ಲ, ನಾನು ತಪ್ಪಾಯ್ತು.
ಹಾಕಲ್ಲ ಒಟ್ನಲ್ಲಿ ಇದೀಯಾ? ಎಷ್ಟು ದಿನ ಆಯಿತು ನೀನು ಬಂದಿಲ್ಲಿಗೆ ಅನ್ಸಿಯಮ್ಮ?
ನಾನು ಬಂದು ಆಗಲೇ ಎಂಟು ಒಂಬತ್ತು ತಿಂಗಳ.
ನೀನು ಬಂದಾಗ ಹೆಂಗಿದ್ದಮ್ಮ? ಅಲ್ಲ, ನಿಜ ಹೇಳ್ಬೇಕು, ಸುಳ್ಳು ಹೇಳ್ಬೇಡ.
ಗಾಯ ಆಗಿತ್ತು, ಇವಾಗ ಚೆನ್ನಾಗಾಗಿದೆ.
ನಿನ್ನ ತಲೆ ಕೂದಲಿ ಅವಳ್ದು ಹಿಂಗೆ ತೆಗೆದ್ರೆ ಪದರದಲ್ಲಿ ಒಂದು ಲಕ್ಷ ಗಾಯ. ಆ ಹೇರ್ ರವಿ ಸರ್ ಕಟ್ ಮಾಡಿದ್ದು, ಅದು ನಿಮ್ಗೆ ವಿಡಿಯೋ ಕೊಡ್ತೀನಿ, ಹಿಂಗಿದೆ. ಆ ತಲೆ ನಾಲ್ಕು ದಿನ ಅನ್ನ ತಿಂದಿಲ್ಲ ನಾವು. ಅವಳು ಆ ಪರಿಸ್ಥಿತಿಯಲ್ಲಿ ರಾಮ ಮಂದಿರ ಹತ್ರ ಕೂತಿರ್ತಾಳೆ. ಇ ಎಸ್ I Rama Mandira one one ಟುಗೆ phone ಹೋಗುತ್ತೆ ಅಲ್ಲಿಂದ. ಆ ಒನ್ ಒನ್ ಟು ಅವರು ನಾ ಸ್ಟೇಷನ್ಗೆ ಕರ್ಕೊಂಬರ್ತಾರೆ. ಸ್ಟೇಷನಿಂದ ನನಗೆ ಫೋನ್ ಬರುತ್ತೆ, ನಾನು ಹೋಗಿ ಕರ್ಕೊಂಬರ್ತೀನಿ. ಏನು ಕಡಿಮೆ ಆಗಿದೆ ಅನ್ಸಿಯಲ್ಲಿ?
ಏನು ಕಡಿಮೆ ಆಗಿಲ್ಲ ಮೇಡಮ್.
ಬಾಪ ಇಲ್ಲಿ, ಓಯ್ ಓಯ್ ಓಯ್, ಬೈಲಿ ಬೈಲಿ, ಒಂದು ನಿಮಿಷ ನೋಡಿ, ಒಂದೇ ಒಂದು ಸೆಕೆಂಡ್ ಇರಿ. ಎಷ್ಟು ಬಾಯ್ಲಿ ಬಾಯ್ಲಿ ಕರಿ ಅವ್ರನ್ನ ತೆಗಿ ನೋಡಿ. ಹಿಂಗೆ ಒಬ್ಬೊಬ್ರು ಅರ್ಧ ಅರ್ಧ ಕೆ ಜಿ ಮೆಣಸಿನ್ಕಾಯಿ ತಿಂತಾರೆ. ಈ ಕಡೆ ಬನ್ನಿ. ಒಬ್ಬೊಬ್ರು ನಮ್ಮ ಆಶ್ರಮದಲ್ಲಿ ಅರ್ಧ ಅರ್ಧ ಕೆ ಜಿ ಮೆಣಸಿನ್ಕಾಯಿ ತಿಂತಾರೆ ಒಬ್ಬೊಬ್ರು. ಹಂಗಂಗೆ ನಾವು ಇಲ್ಲೇ ಇರ್ತೀವಿ, ತರಕಾರಿ ಎಲ್ಲ ಹಿಂಗೆ ಜೋಡಿಸಿರ್ತೀವಿ, ಎತ್ಕೊಂಡು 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 ಹೋಗೋಗಿ ತಿಂತಾ ಇರ್ತಾರೆ. ನೋಡಿ
ಮೆಣಸಿನ್ಕಾಯಿಗೆ ಟೇಸ್ಟ್ ಕಂಡು
ಎಲ್ಲರೂ ತಿಂತಾರೆ, ಎಲ್ಲರೂ. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಸೌತೆಕಾಯಿ, ತರಕಾರಿ ಎಲ್ಲ ಇಲ್ಲಿಂದ ಪಾರ್ಸಲ್ ಒಳಗಡೆಗೆ. ಹೇಳು ಮನ್ಸ್ಯ, ನಿನಗೆ ಯಾವತ್ತಾದರೂ ನಿನಗೆ ಊಟ ಕಡಿಮೆ ಆಯಿತಾ? ಇಲ್ಲ ನಿನಗೆ ಬಂದಾಗ್ಲಿಂದ ಏನಾರ ಬೈದಿರೋದು ಹೊಡೆದಿರೋದು ಏನಿದೆ ನಿನಗೆ?
ಏನು ಬೈದು ಇಲ್ಲ, ಏನು ನಾನೇ
ಬೇರೆಯವ್ರ ವಿಷಯ ಬೇಡ, ನಿಂದು ಮಾತ್ರ.
ಮನೆ ಕಳ್ಸಲ್ಲ ಅಂತ ಹೇಳಿದಾರಾ?
ಇಲ್ಲ, ಕಳ್ಸಲ್ಲ ಅಂತಾನು ಹೇಳಿಲ್ಲ ಅವ್ರು, ಯಾವತ್ತೂ ಹೇಳಿಲ್ಲ
ಅವ್ರ ಅಡ್ರೆಸ್ಸೇ ಮಗನ ಮಕ್ ಮಗ ಇದ್ದಾನೆ ಅಂತಲೇ ಹೇಳಿರ್ಲಿಲ್ಲ ನಮಗೆ. ಮಗ ಇದ್ದಾನೆ ಏನು ಅವರು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಪೊಲೀಸ್ ಅವ್ರಿಗೆ ಹೇಳ್ಕೊಂಡಿದ್ರೆ ಪೊಲೀಸರು ಅವ್ರ ಮನೆ ಕಳಿಸ್ತಿದ್ರಲ್ಲ, ಇಲ್ಲಿಗೆ ಯಾಕೆ ಬರ್ಬೇಕಿತ್ತು ಇವರು? ನನ್ನ ಪ್ರಶ್ನೆ ಇದು. ನೀವು ಮುಂಚೆನೇ ನೀವು ಡಿಪಾರ್ಟ್ಮೆಂಟಿಗೆ ಸಿಕ್ಕಾಗ ನಿಮ್ಮ ಅಡ್ರೆಸ್ ನಾನು ಇಲ್ಲಿದೆ ಸರ್, ನನ್ನ ಮನೆಗೆ ನಾನು ಹೋಗ್ತೀನಿ ಅಂದರೆ ನಿಮ್ಮನ್ನು ಯಾರು ಯಾವ ಡಿಪಾರ್ಟ್ಮೆಂಟ್ ಅವರು ಎಳ್ಕೊಬರಲ್ಲಮ್ಮ. ಏನೋ ಒಂದು ಇದ್ದರೆ ಮಾತ್ರ ಡಿಪಾರ್ಟ್ಮೆಂಟ್ ಅವ್ರು ಕರ್ಕೊಂಬರ್ತಾರೆ. ಯಾಕೆ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಎಷ್ಟು ಕಷ್ಟಪಡ್ತಾರೆ ರಾತ್ರಿ ಹಗಲು ಅಂತ ನಮಗೆ ಗೊತ್ತು. ಸುಮ್ಮ ಸುಮ್ಮನೆ ಈಗ ರೋಡಲ್ಲಿ ಸಾವಿರಾರು ಜನ ಕೂತವ್ರೆ, ಅವ್ರನ್ನ ಯಾರೋ ಕರ್ಕೊಂಬಂದಿಲ್ಲ, ನಿಮ್ಮನ್ನು ಯಾಕೆ ಕರ್ಕೊಂಬರ್ಬೇಕು ಅವರು?
ಮೇಡಮ್. ಯಾರೋ ಒಬ್ರು ಕೂತಿದ್ರು, ಅವ್ರ ಪಕ್ಕ ನಾನು ಕೂತಿದ್ದೆ, ಅದಕ್ಕೆ ಅವ್ರು ತ ಇದು ತಿಳ್ಕೊಂಡವ್ರು ತಪ್ಪು ಅಂತ ತಿಳ್ಕೊಂಡವ್ರು ಅಷ್ಟೇ.
ಅಲ್ಲ, ಇವಾಗ ನಿಮ್ಮ ಮಗ ಎಲ್ಲ ಅಡ್ರೆಸ್ ಎಲ್ಲ ಇದೆಯಲ್ಲ, ಮತ್ತೆ ನಿಮ್ಮ ಮಗ ಬಂದು ಕರ್ಕೊಂಡೋಗ್ಲಿ ಹೇಳಿ.
ಹೇಳಿ ಈಗ ಅಡ್ರೆಸ್ ಹೇಳ್ಬಿಡಿ ಇನ್ನೊಂದ್ಸಲ. ಮಗ ಎಲ್ಲಿದ್ದಾರೆ ಹೇಳಿ, ಹೇಳಿ ಅಡ್ರೆಸ್ ಹೇಳಿ.
ನಮ್ಮ ಮಗ ಹುಬ್ಳಿಲಿದ್ದಾನೆ, ಅದು
ಹ್ಮ್.
ಎಲ್ಲಿ ಹುಬ್ಳಿಲಿ?
ಅಡ್ರೆಸ್ ಗೊತ್ತಿಲ್ಲ.
ಹ್ಞೂ,
ನಮ್ಮ ಅಕ್ಕನ ಮಗ ಶಿವಮೊಗ್ಗದಲ್ಲಿದೆ.
ಅಲ್ಲ, ನಿಮ್ಮ ಮನೆ ಅಡ್ರೆಸ್ ಗೊತ್ತಿಲ್ವಾ?
ಅದು ಹುಬ್ಳಿಲಿ ಇರೋದು ಚೇಂಜ್ ಮಾಡಿದ್ದಾರೆ ಅವರು, ಗೊತ್ತಿಲ್ಲ. ಇವಾಗ ಶಿವಮೊಗ್ಗದಲ್ಲಿ.
ನಿಮ್ಮ ಹುಟ್ಟೂರು ಯಾವುದು?
ನಮ್ಮ ಹುಟ್ಟೂರು, ನಮ್ಮ ತಾಯಿ ಊರು ಹೇಮಾಪುರ.
ಹ್ಮ್.
ಇದಕ್ಕೆ ಮುಂಚೆ ಬೇರೆ ಆಶ್ರಮದಲ್ಲೂ ಇದ್ದಾರೆ ಅವರು. ನಮ್ಮ ಬೇರೆ ಆಶ್ರಮದಲ್ಲಿ ಅವ್ರು ಇದ್ರಂತ ಅವ್ರು ಹೇಳಿರೋದೆ.
ಓಕೆ, ಇವಾಗ ದೀದಿ ಎಲ್ಲೋದ್ರು?
ದೀದಿ ಹೋದರು.
ದೀದಿ ಕತೆ ಏನಾಯ್ತು?
ದೀದಿ ಕತೆ ಏನಾಯ್ತು? ಉಳ್ದು ಮುಗೀತಾ ಇವಳ್ದು? ಜಾಂಬು ಹಾಕಿ ಯಾರು ಹೇಳಿದ್ದು? ಹಾಕಿ ಹ್ಞೂ ಹ್ಞೂ ಯಾರನ್ನು ನಂಬೋದು? ತಾಯಂದಿರು ಚೆನ್ನಾಗಿರಲಿ ಅನ್ನೋ ಒಂದೇ ಪದ ಇಲ್ಲಿ ಮಾಡಿರೋದು. ಕಷ್ಟನೋ ಸುಖನೋ ನಾನೇ ನಾನು ಹೆಂಗೋ ತಂದು ಇದೆಯೋ ಇಲ್ವೋ, ಸತ್ತು ನಾವು ಹೆಣ ಇಟ್ಕೊಂಡಿದ್ರು ಪಕ್ಕದಲ್ಲೇ ಊಟ ಕೊಡ್ತೀವಿ. ಸತ್ತೋಗಿದ್ದಾರೆ ಅಂತ ಇವ್ರನ್ನ ಯಾರನ್ನೂ ಉಪವಾಸ ಒಂದು ದಿವಸನೂ ಇಟ್ಟಿಲ್ಲ ನಾನು. ಇಟ್ಟಿದ್ರೆ ಕೇಳ್ಕೊಳ್ಳಿ, ಯಾರಾದರೂ ಉಪವಾಸ ಇದ್ದಾರೆ ಅಂತಿದ್ರೆ ಕೇಳ್ಕೊಳ್ಳಿ. ಉಪವಾಸ ಯಾರೂ ಇಲ್ಲ. ಇಷ್ಟು ನನ್ಗೆ ನನಗೆ ಕೊರಗ್ತಾ ಇರೋದು ಒಂದೇನಂದರೆ,
ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ಇನ್ಮೇಲಾದರೂ ಎಚ್ಚರಿಕೆಯಿಂದ ಇರಿ. ನನಗೆ ಗೊತ್ತು ನೀವು ಎಷ್ಟೋ ಜೀವಗಳನ್ನ ಕಾಪಾಡಿದ್ದೀರಾ, ಎಷ್ಟೋ ಸಂಸಾರಗಳನ್ನ ಒಂದ್ ಮಾಡಿದ್ದೀರಾ.
ಹೆಂಗೆ ಮನಸ್ಸು ಬರುತ್ತೆ ಮೇಡಮ್ ಇವ್ರಿಗೆ? ಹೆಂಗೆ ಮನಸ್ಸು ಬರುತ್ತೆ? ಒಬ್ರಾದ್ರೂ ಹೇಳಿದಾರ? ಒಬ್ಬರೇ ಒಬ್ರು ಒಂದು ನಿಯತ್ತಿಟ್ಕೊಂಡು
ಹ್ಮ್.
ಒಂದೇ ಒಂದು ಮಾತು ಹೇಳ್ಬೋದಾಗಿತ್ತಲ್ಲ. ನಾನು ಕೇಳೋದು ಈಗಲೂ ಏನಂದರೆ, ನಿಮ್ಮ ಮಗಳಿಗೋ ನಿಮ್ಮ ಅಕ್ಕನಿಗೋ ತಂಗಿಗೋ ಈಗ ಆಗಿದ್ರೆ ನೀವು ಬಿಡ್ತೀರಾ? ಇವತ್ತು ಮನೆ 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 ಅಂತ ಹೇಳ್ತಿರಲ್ಲ, ನಾನೇ ನಿಮ್ಮ ಮನೆಯಿಂದ ಓಡಿಸ್ಕೊಂಡು ಬಂದಿಲ್ಲ. ನಿಮ್ಮ ಮನೆಯವ್ರಿಗೆ ಬೆಲೆ ಇದೆ, ಇನ್ನೊಬ್ರು ಊಟ ಹಾಕಿದವ್ರಿಗೆ ಜಾಗ ಕೊಟ್ಟವ್ರಿಗೆ ಬೆಲೆ ಇಲ್ವಾ?
ತುಂಬ ನೋವಾಗತ್ತೆ.
ನೀವು ಕೇಳ್ದಿರ ನೋಡಿದ್ರೆ
ಇಂಥವ್ರನ್ನ ಸಾಕಿದ್ನ ನಾನು, ನನ್ನ ಮನೆಗಿಂತ ಹೆಚ್ಚಾಗಿ ಇವ್ರನ್ನ ಸಾಕಿದ್ನ ಅಂತ, ಇವ್ರಿಗೋಸ್ಕರ ನಾನೊಂದು ನನ್ನ ಜೀವನ ಮುಡುಪಾಗಿಟ್ಟಿದ್ದೀನ ಅಂತ.
ಇವ್ರ ಬಗ್ಗೆ ಗೊತ್ತಾ? ಇವ್ರು ಆರ್ನೂರು ಸಿನಿಮಾಗಳು ಮಾಡಿದ್ದಾರೆ, ಎಂತೆಂಥ ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ನಟನೆ ಮಾಡಿದ್ದಾರೆ.
ಅಲ್ಲ, ನಿಮ್ಗೆ ಯಾವತ್ತಾದ್ರೂ ಊಟ ಮೋಸ ಆಗಿದ್ಯಾ?
ಗೊತ್ತಲ್ವಾ ನಿಮ್?
ಏನಿಲ್ಲ ಮ್ಯಾಮ್, ನಮ್ಮ ಬಂದಾಗಿಂದ ಏನು ಮೋಸ ಆಗಿಲ್ಲ.
ಹಾಂ, ಕಡಿಮೆ ಆಗಿದ್ಯಾ? ಅಲ್ಲ, ಹೊರ ಒಳಗಿರೋರ್ನ ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ ಎಲ್ಲ ಕೊಡ್ತೀವಲ್ಲ ನಿಮಗೆ.
ಇಲ್ಲಿ ಕೊಡ್ತಾರೆ, ಹತ್ತು ಗಂಟೆ ಆಗಲಿ ಹನ್ನೊಂದು ಗಂಟೆ ಆಗಲಿ ಕೊಡ್ತಾರೆ.
ಓಕೆ,
ಎಷ್ಟಿದ್ರು ಕೊಡ್ತಾರೆ.
ಅಲ್ಲ, ಪ್ರತಿಯೊಂದು ಆಶ್ರಮದವ್ರು ಮೇಡಮ್, ನಾನೇ ಅಂತಲ್ಲ, ಎಲ್ಲ ಆಶ್ರಮದವರು ಅಷ್ಟೇ ಕಷ್ಟಪಟ್ಟು.
ಆಗಿದ್ದಾಯ್ತು ಮೇಡಮ್. ನಿಮ್ಮನ್ನ ಕೊಲೆ ಮಾಡೋದಕ್ಕೆ ಬಂದಿದ್ರು ಅಂದ್ರೆ ನನಗೆ ಶಾಕ್ ಆಯ್ತು ಕೇಳಿ ನಿಜವಾಗ್ಲೂ.
ಅಲ್ಲ, ನೀವೇ ಕೇಳಿದ್ದೀರ, ನಾನು ಯಾವುದು ಇಲ್ಲಿ ಇವ್ರನ್ನ ಕೂರಿಸಿ ಹೇಳ್ಕೊಟ್ಟು ನೀವು ಹಿಂಗೆ ಹೇಳಿ, ಹ್ಞೂ ನಿಮ್ಗೇನು ಸತ್ಯ ಇದೆ ಅದನ್ನೇ ಹೇಳಿ.
ಇನ್ಮೇಲಾದ್ರೂ ಹಂಗೆ ಮಾಡ್ಬಿಡಿ, ಯಾರಾದ್ರೂ ಪ್ಲಾನ್ ಮಾಡಿದ್ರೆ ಹೇಳಿ ಅಷ್ಟೇ.
ನಾವು ಅದೊಂದು ಹೇಳಿಲ್ಲ, ಅದೊಂದು ಹೇಳಿರ್ಲಿಲ್ಲ ನಾವು ಅಷ್ಟೇ.
ನೋಡಿ, ನಮ್ಮ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇವ್ರ ಮನೆಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಫೇಸ್ ಎಲ್ಲ ನೋಡ್ಕೊಂಡಿದ್ದೀರಾ, ಒಂದ್ಸತಿ ಎಲ್ಲ ಫೇಸ್ ಎಲ್ಲ ತೋರಿಸ್ಬಿಡಿ, ಯಾವ ಊರು ಏನು ಅಂತ ಹೇಳಿ. ನೆಂಟರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರಾದ್ರೂ ನೋಡ್ತಾ ಇದ್ರೆ ಎಷ್ಟೋ ಜನಂದು ಅವ್ರ ಮನೆಗೆ ತಲುಪಿಸೋಂಥ ಪ್ರಯತ್ನ ಮಾಡಿ. ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿದಾಗ ಯಾರೋ ಒಬ್ರು ನೋಡ್ತಾರೆ, ಇವ್ರ ಮನೆಗೆ ಹೋಗೋ ಆಸೆ ಈಡೇರುತ್ತೆ. ಇವ್ರ ಅಡ್ರೆಸ್, ಕೆಲವೊಬ್ಬರಿಗೆ ಅಡ್ರೆಸ್ ಎಲ್ಲ ಗೊತ್ತಿದೆ, ಮಗ ಇದ್ದಾರೆ, ಮಗಳಿದ್ದಾರೆ, ಯಾರು ಬಂದು ಕರ್ಕೊಂಡು ಹೋಗ್ತಾರೆ, ಅವರೆಲ್ಲ ಹೋಗ್ಬೇಕು, ಇಂಥ ಆಶ್ರಮದಲ್ಲೇ ಇರಬೇಕು, ಇಟ್ಕೊಳ್ಳೋಣ ಅಂತ ಹೇಳಿದ್ರೆ ಈ ರೀತಿಯಾಗಿ ಪ್ಲಾನ್ ಮಾಡ್ತಾರೆ. ಆಶ್ರಯ ಕೊಟ್ಟವ್ರಿಗೆ ಚಾಕು ಚುಚ್ತಾ ಇದ್ದಾರೆ ಅಂತ ಕೇಳಿ ನನಗೆ ಆಶ್ಚರ್ಯ, ಒಟ್ಟಿಗೆ ಶಾಕ್ ಆಗ್ತಾ ಇದೆ ನಿಜವಾಗ್ಲೂ.
ಎಷ್ಟೊತ್ತಲ್ಲಿ ಹೋಗ್ಬೇಕು ಇವ್ರನ್ನ ನಂಬಿಟ್ಟು ಒಳಗಡೆ? ನಾನು ಎಷ್ಟು ಫಸ್ಟ್ ಟಾರ್ಗೆಟ್ ನಾನೇ. ಅವತ್ತು ನಾನು ಹೋಗಿಲ್ಲ ಒಳಗೆ, ಸೆಕ್ಯೂರಿಟಿ ಅಣ್ಣ ಹೋಗಿದ್ದಾರೆ.
ನೀವು ಹೋಗಿದ್ರೆ ನಿಜವಾಗ್ಲೂ ನೀವು ದಡಬಡ ಅಂತ ಡೈರೆಕ್ಟ್ ಆಗಿ ಹೋಗ್ತಾ ಇರ್ತೀರಲ್ಲ, ಇದಾಗ್ತಾ ಇತ್ತು.
ಹೋಗ್ತಿರ್ತೀನಿ.
ಇವಾಗ ದೀದಿ ಏನಾಯ್ತು, ಅವಳು ಎಷ್ಟು ವರ್ಷದಿಂದ ಇದ್ದಾರೆ?
ಇಲ್ಲ, ಅದೇ ನಾನು ಮಾದನಾಯಕನಹಳ್ಳಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ ಈ ಥರ. ಯಾಕಂದರೆ ತುಂಬ ಜೀವನ ನಾವು ಕೈಯಲ್ಲಿ ಇಟ್ಕೊಂಡು ಇವ್ರನ್ನ ನೋಡ್ಕೊಳ್ತಾ ಇದ್ದೀವಿ, ಭಯ ಆಗುತ್ತೆ ಒಂದೊಂದು ಕ್ಷಣನೂ. ಈಗ ಯಾವ ಕ್ಷಣ ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಒಂದು ಸತಿ ಮೈಂಡಿಗೆ ಬಂದಮೇಲೆ ಮುಗೀತದು. ಅವತ್ತು ಮತ್ತೆ ಇನ್ನೊಂದು ಪ್ಲ್ಯಾನ್ ಮಾಡಿದ್ರು ಇವರು, ಇವತ್ತು ಬಿಡೋದು ಬೇಡ ಅಂತ ಪ್ಲ್ಯಾನ್ ಮಾಡ್ಕೊಂಡಾಗ ನಾನೇನು ಮಾಡಿದ್ದು, ಯಾಕೋ ಜಾಸ್ತಿ ಆಗ್ತಾಯಿಲ್ಲ. ಹಂಗೂ ಮಾಲಕ್ ಹೇಳಿದ್ರು, ಒಂದು ಸಲ ಬಿಟ್ಬಿಡಿ ಮೇಡಮ್ ಪರವಾಗಿಲ್ಲ, ಏ ಇಷ್ಟು ದಿನ ಊಟ ಹಾಕಿದ್ದೀರಾ. ನಾನು ಬಿಡೋಕೆ ರೆಡಿ ಇದ್ದೆ. ಮತ್ತೆ ಅವ್ರ ಪ್ಲ್ಯಾನ್ಗಳು ಯಾವಾಗ ಅವಾಗಲೇ ಗೊತ್ತಾಯಿತು ಇದು ಯಾಕೋ ಸರಿ ಇಲ್ಲ ಅಂದ್ಬಿಟ್ಟು ಒನ್ ಒನ್ ಟೂಗೆ ನಾನು ಕಂಟ್ರೋಲ್ಮೆಂಟಿಗೆ ಫೋನ್ ಮಾಡಿ ಒನ್ ಒನ್ ಟೂನ ಕರೆಸ್ಕೊಂಡು, ನನಗೆ ಈ ಲೋಕಲ್ ನಂಬರ್ ನನಗೆ ಗೊತ್ತಿದ್ದರು ನಾನು ಡೈರೆಕ್ಟಾಗಿ ಅಲ್ಲಿ ಒಂದು ರಿಜಿಸ್ಟರ್ ಇರ್ಬೇಕು ನಂದು, ನಾವು ಮಾಡಿದ್ದೀವಿ ಅನ್ನೋದಕ್ಕೆ. ಅದಕ್ಕೆ ಮಾಡಿ ಒನ್ ಒನ್ ಟು ಕರೆಸ್ಕೊಂಡು ಅವ್ರು ಬಂದರು, ಅವರು ಹೇಳಿಕೆ ಎಲ್ಲ ತೊಗೊಂಡ್ರು, ಸೇಮ್ ಇದನ್ನೇ ಹೇಳಿದ್ರು ಅವರು, ಹಿಂಗಾಯ್ತು ಹಿಂಗೆ ಹಿಂಗೆ ಆಯಿತು ಅಂತ. ಆಮೇಲೆ ನಿನ್ನೆ ಸಂಜೆ ಏನು ಮಾಡಿದೆ ನಾನು, ಇಲ್ಲಿಂದ ಆ ಅಮ್ಮನ್ನ ಕರ್ಕೊಂಡು ಮಲ್ಲೇಶ್ವರಂಗೆ ಹೋಗ್ತೀನಿ, ಮಲ್ಲೇಶ್ವರಂ ಸ್ಟೇಷನಿಂದ ಕರ್ಕೊಂಬಂದಿರ್ತೀನಿ, ಅಲ್ಲಿಗೆ ಹೋಗ್ತೀನಿ. ಅಲ್ಲಿ ಲೇಟ್ ಆಗುತ್ತೆ. ಅವ್ರೇನು ಹೇಳ್ತಾರೆ, ಮಾದನಾಯಕನಹಳ್ಳಿಗೆ ಹೋಗಬೇಕು ಅಂತಾರೆ. ಮತ್ತೆ ನಾನು ಮಲ್ಲೇಶ್ವರಂ ಸ್ಟೇಷನಿಂದ ಮಾದನಾಯಕನಹಳ್ಳಿಗೆ ಹೋಗ್ತೀನಿ. ಮಾದನಾಯಕ ಮಾದನಾಯಕನಹಳ್ಳಿ ನಾನು ಹೇಳೇ ಬಿಡ್ತೀನಿ, ನಾನು ಒಂದು ಕ್ಷಣನೂ ಯಮ್ಮನ್ನ ಕರ್ಕೊಂಡು ಇವತ್ತು ಹೋಗಿ ಇಟ್ಕೊಳ್ಳಿ ಅಂತಾರೆ. ಒಂದು ಕ್ಷಣನೂ ಇಟ್ಕೊಳ್ಳೋ, ನಾನು ರೋಡಲ್ಲಿ ಬೇಕಾದ್ರೆ ಅವಳನ್ನ ಕರ್ಕೊಂಡು ಹೋಗಿ ಕೂತ್ಕೋತೀನಿ, ನಾನು ಆಶ್ರಮಕ್ಕೆ ಕರ್ಕೊಂಡು ಹೋಗಲ್ಲ.
ಹ್ಮ್
ಈ ಪರಿಸ್ಥಿತಿ ಇಂಥವ್ರು ನಂಬ್ಕೊಂಡು ನಾನು ಯಾವ ಕ್ಷಣದಲ್ಲಿ ಎಲ್ಲಿರ್ತೀನೋ, ನಾನು ಚೆನ್ನಾಗಿದ್ರೆ ನೂರು ಜನ ಕಟ್ನ ಅನ್ನ ಹಾಕ್ತೀನಿ, ನಾನೇ ಹೋಗ್ಬಿಟ್ರೆ ಇವ್ರಿಗೆಲ್ಲ ಅನ್ನ ಹಾಕ್ಲಿ ಬೇಡ ಅಂದ್ಬಿಟ್ಟು ನಾನು ಇಲ್ಲ ಇಲ್ಲಿಂದನೇ ಡಿಸೈಡ್ ಆಗ್ಬಿಡ್ಲಿ, ಏನಾರ ಆಗೋಗ್ಲಿ ಅಂದ್ಬಿಟ್ಟು ಅಲ್ಲಿ ಸ್ಟೇಷನ್ಗೆ ಹೋಗಿ ನಾನೆಲ್ಲ ಬರ್ಕೊಟ್ಟು, ಅವರು ದೇವಿಕಾ ಮೇಡಮ್ ಅಂತಿದ್ದಾರೆ, ಅವ್ರು ಹೇಳಿದ್ರು ಇಂಥವ್ರನ್ನೆಲ್ಲ ಬೇಡ ಮೇಡಮ್ ಬಿಟ್ಬಿಡಿ ಮೇಡಮ್, ನೀವೇ ಲೆಟ್ರ್ ಬರ್ಕೊಟ್ಬಿಡಿ ಅಂದರೆ, ಪಾಪ ಅವ್ರು ಅಷ್ಟೊತ್ತಲ್ಲಿ ನನಗೆ ಮಾದನಾಯಕನಹಳ್ಳಿ ಸ್ಟೇಷನಿಂದ ಮೇಡಮ್ ಅವರು ಎಲ್ಲ ಬರ್ಕೊಟ್ಟು ಎಲ್ಲ ಡಿಸೈಡ್ ಮಾಡಿ, ಅವಳಿಗೂ ನನಗೂ ಯಾವ ಸಂಬಂಧ ಇಲ್ಲ ಅಂತ ಕೈಗೂ ನಾನೇ ಒಂದು ಸಾವಿರ ರೂಪಾಯಿ ಕೊಟ್ಟು ಬಿಟ್ಬಿಟ್ಟು ಬಂದೆ.
ಹೌದು.
ಮುಂದಿನ ಕತೆ ನನಗೆ ಗೊತ್ತಿಲ್ಲ.
ಅಲ್ಲಾದ್ರೂ ಹೇಳಿದ ಏನಕ್ಕೆ ಹಂಗೆ ಮಾಡಿದ್ಲು ಅಂತ ಅವಳು?
ಅದೇ ಅವಳ ಮೇ ಅವಳು ಇವ್ರ ಮೇಲೆ ಹೇಳೋದು.
ಇವ್ರು ಅವ್ರ ಮೇಲೆ, ಅವ್ರ ಮೇಲೆ, ಇವ್ರ ಮೇಲೆ
ಎಲ್ಲ ಸೇರಿ ಒಂದೇ ಗ್ಯಾಂಗ್ ಆರು ಜನ.
ಮತ್ತೆ ಇವ್ರನ್ನೇ ಇಟ್ಕೊಂಡಿದ್ದೀರಾ ಇವಾಗ?
ಕಳಿಸ್ಬೇಕು ಒಬ್ಬೊಬ್ಬರನ್ನ.
ಫೈನಲಾಗಿ ಕಳಿಸ್ತೀರಾ?
ಕಳಿಸ್ತೀವಿ. ಮೇಯ್ನ್ ಇವಳು ಇಲ್ಲಿ ಪದ್ಮ ಅಂತಿದ್ಲಲ್ಲ, ಎಷ್ಟೋ ದಿನ ಆರಾಮಾಗಿತ್ತು ನನ್ನ ಆಶ್ರಮ, ಯಾವುದೂ ಇಲ್ಲ. ಈ ಪದ್ಮ ಬಂದ ಮೇಲೇ ಜಾಸ್ತಿ ಆಗಿದ್ದು.
ಹುಷಾರಾಗಿರಿ ಮೇಡಮ್ ಇನ್ಮೇಲಾದ್ರೂ.
ಅಲ್ಲ, ಹೆಂಗೆ ನಂಬಬೇಕು ಅಂತ ನಾನು ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಒಳ್ಳೆ ಕೆಲಸ ಮಾಡೋದು ತಪ್ಪಾ, ಕೆಟ್ಟ ಕೆಲಸ ಮಾಡಬೇಕಾ, ಇನ್ನೂ ಒಳ್ಳೆ ಕೆಲಸ ಮಾಡ್ಬೇಕು, ಇದಕ್ಕಿಂತ ಕೆಟ್ಟ ದಿನ ಮಾಡಬೇಕಾ? ಇವ್ರಿಗೆ ಇಷ್ಟು ಊಟ ಬಟ್ಟೆ ಕೊಟ್ಟು, ಇಷ್ಟು ಜಾಗ ಕೊಟ್ಟು, ಎಲ್ಲ ಕೊಟ್ಟು ಏ ಸಾಯಿಸೋದಕ್ಕೂ ಏಸಲ್ಲ ಅಂದರೆ ಏನು ಅರ್ಥ ಅಲ್ವಾ? ಇವ್ರನ್ನ ಜೀವ ಉಳಿಸಿದೀವಲ್ವ, ಜೀವ ಉಳಿಸಿರೋರ್ನೇ ಸಾಯಿಸ್ತೀವಿ ಅಂದರೆ ಅದು ಯಾವ ಥರ ಪ್ಲ್ಯಾನು? ಖಾರದ ಪುಡಿ ನೋಡ್ಬಿಟ್ರೆ ಭಯ ಆಗುತ್ತೆ, ಎಷ್ಟು ಖಾರದ ಪುಡಿ ಇಟ್ಕೊಂಡಿದ್ದಾರೆ, ಚಾಕು, ಖಾರದ ಪುಡಿ. ಹೆಂಗನ್ಸುತ್ತೆ? ಒಬ್ಬೊಬ್ಬಳೇ ಇರ್ತೀನಿ ನಾನಿಲ್ಲಿ, ಇವ್ರ ದಿನ ಇವ್ರ ಜೊತೆನೇ ಜೀವನ ನನಗೆ, ಇವ್ರದ್ದೇ ಇವ್ರ ಜೊತೆಗೆ ಜೀವನ ನಂದು.
ಏನಾದ್ರು ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ಆಗಿಲ್ವಲ್ಲ, ನೀವು ಮಾಡೋಂಥ ಒಳ್ಳೆಯ ಕೆಲಸ ಕಾಪಾಡ್ತು.
ಹಾಂ ನೋಡಿ, ಅದಕ್ಕೆ ಹೇಳೋದು ಭಗವಂತ ಇದ್ದಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಉದಾಹರಣೆ. ನನ್ನ ಆಶ್ರಮದಲ್ಲಿ ಭಗವಂತ ಯಾವತ್ತು ಒಂದು ಮೂಲೆಯಲ್ಲಿ ಎಲ್ಲೋ ಕೈ ಹಿಡಿತಾನೆ ಅನ್ನೋದಕ್ಕೆ ನನ್ನನ್ನು ಅವತ್ತು ಕೈ ಹಿಡಿದು. ಸದ್ಯ ಅಣ್ಣಂಗೂ ಏನೂ ಆಗಿಲ್ಲ, ಪುಣ್ಯ ಬ ಬಚಾವಾದರು, ನಾನು ಅವತ್ತು ಬಚಾವಾದೆ. ಅವತ್ತು ತುಂಬ ಸುಸ್ತಾಗಿತ್ತು, ಡೆತ್ ಆಗಿತ್ತು ಒಂದು ಅಜ್ಜಿ. ಎಲ್ಲ ಆದಮೇಲೆ ನಾನು ಮನೆಗೆ ಹೋಗಿದ್ದೀನಿ. ಹತ್ತು ಗಂಟೆಗೆ ಅಣ್ಣಂಗೆ ಫೋನ್ ಮಾಡಿದ್ದೀನಿ, ಅಣ್ಣ ಹತ್ತುವರೆಗೆ ಟಿ ವಿ ಆಫ್ ಮಾಡಿಬಿಡಿ ಅಂತ. ಅದಾದ ಮೇಲೆ ಹತ್ತುವರೆಗೆ ಇಷ್ಟು ನಡೆದಿದೆ.
ಹುಷಾರಾಗಿರಿ ಮೇಡಮ್ ಇನ್ಮೇಲಾದ್ರೂ.
ಏನು ಹುಷಾರಾಗಿರೋದು, ಇದು ಸೆರಗಲ್ಲಿ ಕೆಂಡ ಇಟ್ಕೊಂಡಿರ್ತೀವಿ, ಯಾವಾಗ ನನಗೆ ಸುಡುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ.
ಖಂಡಿತ ಇಂಥವ್ರೆಲ್ಲ ಸುಡೋದೆ.
ಅಲ್ಲ, ಹೆಂಗೆ ಮನಸ್ಸು ಬರುತ್ತೆ ಅಂತ ಅದೇ ಯೋಚನೆ ಮಾಡ್ತೀವಿ. ಮನೆ ದಯವಿಟ್ಟು ಪ್ರತಿಯೊಬ್ಬರನ್ನು ಕೇಳ್ಕೊಳ್ಳೋದಷ್ಟೇ, ಊಟ ಮಾಡಿರ್ತೀರಾ, ನೀವೆಲ್ಲೋ ಪರಿಸ್ಥಿತಿಯಲ್ಲಿರ್ತೀರಾ, ಬರ್ತೀರಾ, ನಿಮ್ಮ ಜೊತೆ ನಾವು ಬೆರ್ತೋಗಿರ್ತೀವಿ ಮನೆ ಕುಟುಂಬದ ಥರ, ನಿಮ್ಮನ್ನು ಅಷ್ಟು ಹಚ್ಕೊಂಡಿರ್ತೀವಿ, ನನ್ನ ಕುಟುಂಬನ ಬಿಟ್ಬಿಟ್ಟಿರ್ತೀವಿ, ನಿಮ್ಮ ಜೊತೆ ನಾವು ಬೆರ್ತ್ಕೊಂಡು ಹೋಗಿರ್ತೀವಿ. ದಯವಿಟ್ಟು ಇಂಥ ಕೆಲಸ ಮಾಡಬೇಡಿ ಅಂತ ಪ್ರತಿಯೊಬ್ಬರಿಗೂ ಕೇಳ್ಕೊಳ್ತೀನಿ. ಇಷ್ಟೇ ನಾವು ಕೇಳ್ಕೊಳಕ್ಕಾಗೋದು. ಆಗೋಗಿದೆ, ನೀವೇ ಕೇಳಿಸ್ಕೊಂಡಿದ್ದೀರಲ್ಲ, ಹೆಂಗಿರ್ಬೇಕು ಅಂತ ನನಗೆ ಒಂದೊಂದು ನಿಮಿಷ ಭಯ ಆಗ್ತಿರುತ್ತೆ.
ಬೆನ್ನಿಂದೆ ಚೂರಿ ಹಾಕೋದ್ ಕತೆಗಳನ್ನೆಲ್ಲ ಕೇಳ್ತಾ ಇದ್ದು ಇವಾಗ ರಿಯಲ್ ಆಗಿ ನೋಡೋಂಗಾಗಿದೆ.
ಸಿನಿಮಾ ಮೇಡಮ್, ನಾನು ಸಿನಿಮಾ ಮಾಡಿ ಬಂದಿದ್ದೆ ಗೊತ್ತಿಲ್ಲ, ಇಲ್ಲಿ ನನಗೆಲ್ಲವೂ ಒರ್ಜಿನಲ್ ಆಗೇ ಸಿಗ್ತಿಲ್ಲ, ಒರ್ಜಿನಲ್ ಆಗಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.